ತಹಶೀಲ್ದಾರ್ ಕಚೇರಿ ಬಳಿ ಇದ್ದೀವಿ. ಏನು ಬಂಕಾಪುರ, ಶಿಗ್ಗಾವಿ ತಾಲೂಕಿನ ಬಂಕಾಪುರ ಹೋಬಳಿ ವ್ಯಾಪ್ತಿಯ ಹನುಮನಹಳ್ಳಿ ಗ್ರಾಮ ಪಂಚಾಯಿತಿಯ ಹನುಮನಹಳ್ಳಿ ಗ್ರಾಮದ ಗ್ರಾಮಸ್ಥರು ಅವರ ಜಾತಿ ಆದಾಯ ಪ್ರಮಾಣ ಪತ್ರಕ್ಕೆ ಏನು ಅರ್ಜಿಯನ್ನ ಹಾಕ್ತಾರೆ. ಸುಮಾರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಳೆದ ಒಂದು ವರ್ಷಗಳ ಹಿಂದೆ ಒಂದು ಅರ್ಜಿಯನ್ನ ಹಾಕ್ತಾರೆ, ಅದನ್ನ ರಿಜೆಕ್ಟ್ ಮಾಡ್ತಾರೆ. ಇದೇ ರೀತಿಯಾಗಿ ಈ ಗ್ರಾಮಸ್ಥರು ಏನ್ ಮಾಡ್ತಾರೆ ಅಂತಂದ್ರೆ ಪದೇ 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 ರಿಜೆಕ್ಟ್ ಆದ್ರೂ ಕೂಡ ಎಲ್ಲ ದಾಖಲಾತಿಗಳನ್ನ ಸರಿಯಾದಂತ ಸಂದರ್ಭದಲ್ಲಿ ಒದಗಿಸಿ ಒದಗಿಸಿದ್ರು ಕೂಡ ಮತ್ತೆ ರಿಜೆಕ್ಟ್ ಮಾಡುವಂತದ್ದು ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಇವರಿಗೆ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಕೊಡುವಲ್ಲಿ ವಿಫಲರಾಗ್ತಾರೆ. ಈಗ ಇವರು ಹನುಮರಳ್ಳಿಯ ಗ್ರಾಮಸ್ಥರು, ಮಹಿಳೆಯರು, ವಿಶೇಷವಾಗಿ ಮಹಿಳೆಯರು ನಮ್ಮ ಬಳಿ ಬರ್ತಾರೆ. ಸರ್, ಈ ತರ ನಾವು ನಮ್ಮ ಜೀವನವನ್ನ ಕಟ್ಕೊಳ್ಳಿಕ್ಕೆ ಮತ್ತೆ ಸರ್ಕಾರದಿಂದ ಸಿಗುವಂತ ಮೂಲಭೂತ ಸೌಲಭ್ಯಗಳು, ಯೋಜನೆಗಳು ಇದ್ರ ಬಗ್ಗೆ ನಾವು ಲಾಭ ಪಡಿಬೇಕು, ನಮ್ಮ ಮಕ್ಕಳ ಶೈಕ್ಷಣಿಕ ಬದುಕನ್ನ ಏನೋ ಉನ್ನತ ಮಟ್ಟಕ್ಕೆ ಒಯ್ಬೇಕು, ಸರ್ಕಾರದ ವತಿಯಿಂದ ಸಿಗುವಂತ ಯೋಜನೆಗಳನ್ನ ಮಕ್ಕಳಿಗೆ ದಯಪಾಲಿಸಬೇಕು ಅಂತ ನಾವೆಲ್ಲ ಕಷ್ಟಪಟ್ಟು ಅರ್ಜಿ ಹಾಕಿದ್ರು ಕೂಡ ಇವರು ರಿಜೆಕ್ಟ್ ಮಾಡ್ತಾರೆ. ಐದಾರು ಸಾರಿ, ಹತ್ತಾರು ಸಾರಿ ಆ ದಾಖಲಾತಿಗಳ ಸಮೇತವಾಗಿ ಆ ಅರ್ಜಿಯನ್ನ ಆದಾಯ ಜಾತಿ ಆದಾಯ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕಿದ್ರು ಕೂಡ ಅಲ್ಲಿನ ಡಿ ಟಿಗಳಾಗಿರ್ಬೋದು, ಕಂಪ್ಯೂಟರ್ ಆಪರೇಟರ್ಗಳಾಗಿರ್ಬೋದು, ಮತ್ತೆ ಇಲ್ಲಿ ತಹಶೀಲ್ದಾರ್ ಕಡೆಯಿಂದ ಇಲ್ಲ ನೀವು ಸರಿಯಾದಂತ ಮೂಲ ದಾಖಲಾತಿಗಳನ್ನು ಒದಗಿಸಿರೋದಿಲ್ಲ ಅನ್ನೋದು ಆ, ಇವರಿಗೆ ಆ ಹಿಂಬರ ಕೊಡೋದು, ಈ ತರ ಮಾಡ್ತಾ ಇರ್ತಾರೆ. ಈಗ ಅಧಿಕಾರಿಗಳಿಂದ ಬೇಸತ್ತಂತ ಈ ಹನುಮರಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹನುಮರಳ್ಳಿ ಗ್ರಾಮದ ಆ, ನಾಗರಿಕರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಂದು ನಮ್ಮನ್ನ ಸಂಪರ್ಕ ಮಾಡ್ತಾರೆ. ಹಾಗಾಗಿ ನಾವು ಇಲ್ಲಿ ಬಂದು ಡಿ ಟಿ ಡೆಪ್ಯೂಟಿ ತಹಶೀಲ್ದಾರ್ ಶಿಗ್ಗಾವಿ ಅವ್ರನ್ನ ಭೇಟಿ ಮಾಡಿ ಪರಿಶೀಲಿಸಿದಾಗ, ಇಲ್ಲ ಹಿಂದಿನ ಅಧಿಕಾರಿಗಳು ಯಾವ ರೀತಿಯಾಗಿ ತಪ್ಪು ಮಾಡಿದ್ರೆ ಗೊತ್ತಿಲ್ಲ, ಇನ್ ಮುಂದೆ ಹೊಸ ಅರ್ಜಿಯನ್ನ ಹಾಕಿ ನಾವು ಅವರಿಗೆ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಖಂಡಿತವಾಗಿ ಕೊಡ್ತೀವಿ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ದಾರೆ. ನೋಡಿ, ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸಾರ್ವಜನಿಕ ಪರವಾಗಿ ಇಂತಹ ನೂರಾರು ಕಾರ್ಯಕ್ರಮಗಳನ್ನ ಸಾರ್ವಜನಿಕರಿಗೆ ಬೇಕಾಗುವಂತ ಏನ್ ಕೆಲಸಗಳಿದಾವೆ ಆ ಕೆಲಸಗಳ ಪರವಾಗಿ ಇಲ್ಲಿ ಬಂದ್ರೆ ತಹಶೀಲ್ದಾರರವರು ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಕೆಲಸ ಮಾಡುವಂತ ಕೆಲಸ ಆಗ್ತಾ ಇದೆ. ಹೀಗಾಗಿ ಇನ್ನೂ ಒಂದು ಆರೋಪ ಏನು ಅಂತ ಹೇಳಿದ್ರೆ, ಬಂಕಾಪುರದ ನಾಡ ಕಚೇರಿಯಲ್ಲಿರ್ತಕ್ಕಂಥ ಕಂಪ್ಯೂಟರ್ ಆಪರೇಟರ್ ಆಗಿರ್ಬೋದು ಅಥವಾ ಅರ್ಜಿಯನ್ನು ಸ್ವೀಕರಿಸುವಂತವರಾಗಿರ್ಬೋದು, ಒಂದು ಅರ್ಜಿಗೆ ಹಿಂದೆ ಒಂದು ವರ್ಷಗಳ ಹಿಂದೆ ಐದಾರು ನೂರು ರೂಪಾಯಿ ಇವರು ಮಹಿಳೆಯರ ಹತ್ರನೇ ನೇರವಾಗಿ ಆ, ಈ ತಾಯಿ ಹೇಳ್ದಂಗೆ ಒಂದು ಅರ್ಜಿಯನ್ನು ಹಾಕ್ಲಿಕ್ಕೆ ಐದೈದು ನೂರು ರೂಪಾಯಿಯನ್ನು ಪಡೆದಿರ್ತಾರೆ. ಕೇವಲ ಮೂವತ್ತೈದು ರೂಪಾಯಿ ಇರ್ತಕ್ಕಂತ ಏನೋ ಫೀಸು ಶುಲ್ಕ ಇವರು ಐದ್ನೂರು ರೂಪಾಯಿಗೆ ಎತ್ಕೊಂಡು ಹೋಗಿ ಸಾರ್ವಜನಿಕರ ಬಳಿ ಹಣವನ್ನ ಲಪ್ಟಾಯಿಸುವಂತ ಕೆಲಸವನ್ನ ಬಂಕಾಪುರ, ಶಿಗ್ಗಾವಿ ತಾಲೂಕಿನ ಬಂಕಾಪುರ ನಾಡ ಕಚೇರಿಯ ಅಲ್ಲಿನ ಸಿಬ್ಬಂದಿಗಳು ಅಥವಾ ಅಧಿಕಾರಿಗಳು ಮಾಡಿರ್ತಾರೆ. ಹಾಗಾಗಿ ಇಂಥ ವ್ಯವಸ್ಥೆನ ತಪ್ಪಿಸಬೇಕು ಅಂತ ಹೇಳಿ ಕೂಡ ನಾವು ಡೆಪ್ಯೂಟಿ ತಹಶೀಲ್ದಾರರಿಗೆ ಶಿಗ್ಗಾವಿ ಅವರಿಗೂ ಕೂಡ ಮನವಿಯನ್ನ ಮಾಡಿದೀವಿ. ಅವರು ಕೂಡ ಭರವಸೆಯನ್ನ ಕೊಟ್ಟಿದ್ರೆ, ಇಲ್ಲ ಇಂತಹ ವ್ಯವಸ್ಥೆಯನ್ನ ನಾವು ಸರಿದೂಗಿಸ್ತೀವಿ, ಯಾವುದೇ ಅಧಿಕಾರಿಗಳು ಈ ತರ ಹಣಕ್ಕೆ ಬೇಡಿಕೆ ಇಟ್ಟಾಗ, ಲಂಚಕ್ಕೆ ಬೇಡಿಕೆ ಇಟ್ಟಾಗ ಅಥವಾ ಸಾರ್ವಜನಿಕರು ಹಾಕಿದಂತ ದೂರಿಗೆ ಅಥವಾ ಮನವಿಗೆ ಅಥವಾ ಅರ್ಜಿಗೆ ಸರಿಯಾದಂತ ರೀತಿಯಲ್ಲಿ ಯಾರಾದ್ರೂ ಸ್ಪಂದಿಸಿಲ್ಲ ಅಂತ ಹೇಳಿದ್ರೆ ನಾವು ಸೂಕ್ತ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಈ ಒಂದು ಹನುಮರಳ್ಳಿಯ ಗ್ರಾಮಸ್ಥರಿಗೆ ಇವರು ಜಾತಿ ಆದಾಯ ಪ್ರಮಾಣ ಪತ್ರಕ್ಕೆ ಹಾಕಿದಂತ ಜಾತಿ ಆದಾಯ ಪ್ರಮಾಣ ಪತ್ರಕ್ಕೆ ಹೊಸ ಅರ್ಜಿ ಹಾಕಿ ಅವ್ರಿಗೆ ಒಳ್ಳೆಯ ಮತ್ತೆ ಹೊಸ ಆ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಕೊಡ್ತೀವಿ ಅನ್ನುವಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಂತಹ ಶಿಗ್ಗಾವಿ ತಾಲೂಕಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ತರದ ನೂರಾರು ಸಾರ್ವಜನಿಕರ ಪರವಾದಂತಹ ಕೆಲಸಗಳನ್ನ, ಕುಂದು ಕೊರತೆಗಳನ್ನ, ಸಮಸ್ಯೆಗಳನ್ನ ಪರಿಹರಿಸುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಇವರು ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುವಂತ ಕೆಲಸವನ್ನ, ಒಳ್ಳೆಯ ಸಾಮಾಜಿಕ ಕಾರ್ಯವನ್ನ ಮೆಚ್ಚಿ ಇವರು ಕೂಡ ಪಕ್ಷದ ಮೆಂಬರ್ ಆಗಿದ್ದಾರೆ, ಪಕ್ಷದ ಟಿ ಶರ್ಟ್ ತೆಗೆದುಕೊಂಡಿದ್ದಾರೆ. ಇಲ್ಲ, ನಾವು ಬರುವಂತ ಚುನಾವಣೆಯಲ್ಲಿ ನಿಮಗೇನೆ ಬೆಂಬಲಿಸ್ತೀವಿ ಅನ್ನುವಂತ ಭರವಸೆ ಕೊಟ್ಟಿದ್ದಾರೆ. ಈ ತರ ಸಾರ್ವಜನಿಕರಿಗೆ, ಅದು ಕಾರ್ಮಿಕರಿಗೆ ಆಗಿರ್ಬೋದು, ಮಹಿಳೆಯರಿಗೆ ಆಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಬಡವರಿಗೆ ಆಗಿರ್ಬೋದು, ಕೃಷಿಕ ಕುಟುಂಬದವರಿಗೆ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಅನ್ಯಾಯಗಳು, ಮೋಸಗಳು, ವಂಚನೆಗಳು, ಅವರಿಗೆ ಯಾವುದೇ ನ್ಯಾಯಯುತವಾದಂತಹ ಕೆಲಸ ಆಗದಿದ್ದ ಪಕ್ಷದಲ್ಲಿ ಈ ತರ ಸಂಬಂಧಪಟ್ಟ ಅಧಿಕಾರಿಗಳು, ಅದು ತಹಶೀಲ್ದಾರ್ ಆಗಿರ್ಬೋದು, ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ನಾಡ ಕಚೇರಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಯಾವುದೇ ಕಚೇರಿ ಇದ್ರೂ ಕೂಡ ಅಲ್ಲಿ ಭೇಟಿ ಕೊಟ್ಟು ಅವರ ಸಮಸ್ಯೆಗೆ ಪರಿಹಾರವನ್ನ ನೀಡುವಂತ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಮತ್ತು ಪದಾಧಿಕಾರಿಗಳು ಕೂಡ ಸಾಗ್ತಾ ಇದ್ದಾರೆ. ಇವರಿಗೆ ಒಂದು ಹಂತದಲ್ಲಿ ಸುಮಾರು ಶೇಕಡ ಎಪ್ಪತ್ತ ಐದಕ್ಕೂ ಎಷ್ಟು ಪ್ರತಿಶತದಷ್ಟು ಇವತ್ತು ನ್ಯಾಯ ಸಿಕ್ಕಿದೆ. ಈಗ ಮತ್ತೆ ಹೊಸ ಅರ್ಜಿ ಹಾಕಿದಾಗ ಇಷ್ಟು ದಿನಗಳ ಕಾಲ ಇವರೇನು ಅಲೆದಾಡಿದ್ದಾರೆ, ಒಂದು ವರ್ಷಗಳಿಂದ ಇವರಿಗೆ ನಾಡ ಕಚೇರಿಯಲ್ಲಿ ಸಿಗದೇ ಇರುವಂತಹ ಜಾತಿ ಆದಾಯ ಪ್ರಮಾಣ ಪತ್ರಕ್ಕಾಗಿ ಈಗ ಹೊಸ ಅರ್ಜಿ ಹಾಕಿದ ತಕ್ಷಣವೇ ನಾವಿಲ್ಲಿ ಬನ್ನಿ, ನಿಮಗೆ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಕೊಡ್ತೀವಿ ಅನ್ನುವಂತ ಭರವಸೆಯನ್ನ ಡೆಪ್ಯೂಟಿ ತಹಶೀಲ್ದಾರ್ ಅವರು ಕೊಟ್ಟಿದ್ದಾರೆ. ಈ ತರ ಸಾಮಾಜಿಕ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥ ಕೆ ಆರ್ ಎಸ್ ಪಕ್ಷಕ್ಕೆ ನಮ್ಮೆಲ್ಲರ ಬೆಂಬಲ, ಆಶೀರ್ವಾದ, ಸಹಕಾರ ಆ ನಮ್ಮ ಮೇಲೆ ಇರಲಿ ಅನ್ನುವಂಥ ವಿಚಾರದೊಂದಿಗೆ ಈ ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಅಮ್ಮ, ಈಗ ಇವ್ರ ಬಾಯಿಂದನೇ ಕೇಳೋಣ ಕೊನೆ ಹಂತದಲ್ಲಿ. ಯಾಕಂತೇಳಿ ನಾನು ಹೇಳೋದಕ್ಕಿಂತ ಇವರು ಕೂಡ ಹೇಳಿದ್ರೆ. ಅಮ್ಮ, ನೀವು ಎಷ್ಟು ವರ್ಷದಿಂದ ಆಗ್ತಾ ಇದ್ರೆ ಅರ್ಜಿನ?
ಅಲ್ಲಿ ಎರಡು ಮೂರು ವರ್ಷ ಆತ್ರಿ, ರಿಜೆಕ್ಟ್ ಆಗಿದ್ರ.
ಎರಡ್ ಮೂರು ವರ್ಷ ಆಯ್ತು ಅಣ್ಣ. ನೀವು ಎರಡು ಮೂರು ವರ್ಷ ಆದ್ರೂ ಕೂಡ ನಿಮ್ಗೆ ಜಾತಿ ಆದಾಯ ಪ್ರಮಾಣ ಪತ್ರ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಏನು ಅಂತಂದ್ರೆ ಇವ್ರು ಎಲ್ಲಾ ಮೂಲ ದಾಖಲಾತಿಗಳನ್ನ ಒದಗಿಸಿರ್ತಾರೆ. ಯಾಕಂದ್ರೆ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಸಾರ್ವಜನಿಕ ತನ್ನ ಆದಾಯ ಜಾತಿ ಆದಾಯ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕುವಂತ ಸಂದರ್ಭದಲ್ಲಿ ಅವರು ಕೇಳಿದಂತ ಅವರು ಕೇಳಿದಂತ ಮೂಲ ದಾಖಲಾತಿಗಳನ್ನು ಒದಗಿಸಿದ್ರೆ ಮಾತ್ರ ಅಲ್ಲಿ ಕಂಪ್ಯೂಟರ್ ಲಾಗಿನ್ ಆಗುತ್ತೆ.
ತಗೊಳ್ಬಾ ನಿಂತ್ಕೋ.
ಲಾಗಿನ್ ಆಗಿದ್ಮೇಲೆನೆ ಎಲ್ಲ ದಾಖಲಾತಿ ಕೊಟ್ರೇನೆ ಅಲ್ಲಿ ಅಪ್ಲಿಕೇಶನ್ ಅಪ್ರೂವಲ್ ಆಗುತ್ತೆ. ಆ ಅಪ್ರೂವಲ್ ನ ಮಾಡ್ಕೊಂಡಿರ್ತಾರೆ. ಆದ್ರೆ ಇವ್ರು ಯಾವ್ದ್ಯಾವ್ದೋ ನೆಪಗಳನ್ನ, ಕುಂಟು ನೆಪಗಳನ್ನ ಕುಂಟು ನೆಪಗಳನ್ನ ಏನೋ ನೀಡಿ ಯಾವ್ದ್ಯಾವ್ದೋ ಬೇಜವಾಬ್ದಾರಿತನದ ಉತ್ತರಗಳನ್ನ, ಹಾರಿಕೆ ಉತ್ತರಗಳನ್ನ ಕೊಟ್ಟು ಈಗ ಇವರಿಗೆ ಹಿಂಬಾರ ಏನ್ ಕೊಡ್ತಾ ಇದಾರೆ ಅಂತಂದ್ರೆ, ಇಲ್ಲ ನಿಮ್ದು ಸರಿಯಾದಂತ ಜಾತಿ ಜಾತಿ ಬಗ್ಗೆ ದಾಖಲಾತಿ ಒದಗಿಸಿರೋದಿಲ್ಲ, ಮತ್ತೆ ಕೇಳಿದಾಗ ನೀಡಿರೋದಿಲ್ಲ ಅಂತ ಉತ್ತರ ಹಿಂಬರವನ್ನ ಕೊಡ್ತಾರೆ. ಇವ್ರ ತಾಯಿ ಹೇಳ್ದಂಗೆನೆ ಇವರು ಕೇಳಿದಾಗ ಉತ್ತರ ಕೊಡಕ್ಕೆ ಇವ್ರು ಒಂದ್ ಸರಿ ಹಾಕಿಲ್ಲ, ಆರು ಏಳು ಸರಿ. ಎಷ್ಟು ವರ್ಷ ಅಮ್ಮ, ಎಷ್ಟು ಹಾಕಿದೀವಿ ಅರ್ಜಿ?
ಮೂರ್ ನಾಲ್ಕು ವರ್ಷ ಆತ್ರಿ. ಅಲ್ಲಿ ರಿಜೆಕ್ಟ್ ಆಗಿ ಬರತ್ತು, ಅಲ್ಲಿ ಐದಾರು ರಿಜೆಕ್ಟ್ ಆಗಿ ಬಂದವ್ರಿ. ಇಂಥವು ಇದು ಒಂದ ಸಿಕ್ತ ಹಂಗ ಹಸುಬಿಟ್ಟು.
ನೋಡಿ, ಎರಡ್ ಮೂರು ವರ್ಷಗಳಲ್ಲಿ ಸುಮಾರು ಬಾರಿ ಅರ್ಜಿಯನ್ನು ಹಾಕಿದಾಗ ಕೂಡ ಇವರು ರಿಜೆಕ್ಟ್ ಮಾಡುವಂತದ್ದು. ಅಧಿಕಾರಿಗಳಿಗೆ ಸರಿಯಾದ ದಾಖಲಾತಿ ಕೊಟ್ಟರೂ ಕೂಡ ಇವ್ರು ರಿಜೆಕ್ಟ್ ಮಾಡೋದು. ಪಾಪ ಇವ್ರಿಗೆ ಏನು ಗೊತ್ತಾಗಲ್ಲ, ಮುಗ್ಧರು, ಇವ್ರಿಗೆ ಓದು ಬರ ಬರಲ್ಲ, ಸಾಮಾಜಿಕ ಪ್ರಜ್ಞೆ ಇಲ್ಲ, ಯಾವ ಅಧಿಕಾರಿನ ಭೇಟಿ ಮಾಡಬೇಕು ನಿಮ್ಮ ಮುಂದಿನ ಸಮಸ್ಯೆಗಾಗಿ ಅನ್ನುವಂಥದ್ದು ಮಾಹಿತಿ ಕೂಡ ಇಲ್ಲ. ಇಂತಹ ಸಾರ್ವಜನಿಕರಿಗೆ, ಮುಗ್ಧರಿಗೆ, ಬಡವರಿಗೆ, ಹಿಂದುಳಿದವರಿಗೆ ಅಧಿಕಾರಿಗಳು ಸತಾಯಿಸುವುದನ್ನ ಬಿಡಬೇಕು. ಅದು ಯಾವನೇ ಇರ್ಲಿ, ತಹಶೀಲ್ದಾರ್ ಇರ್ಲಿ, ಡೆಪ್ಯೂಟಿ ತಹಶೀಲ್ದಾರ್ ಇರ್ಲಿ, ಕಂದಾಯ ಉಪ ತಹಶೀಲ್ದಾರ್ ಇರ್ಲಿ, ಯಾವುದೇ ಅಧಿಕಾರಿಗಳು ಸಾರ್ವಜನಿಕರ ಕುಂದುಕೊರತೆಗಳು, ಸಮಸ್ಯೆಗಳು ಬಂದಾಗ ಪರಿಹಾರ ನೀಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಸರಿ, ಇಲ್ಲ ಅಂತಂದ್ರೆ ನಿಮಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಹಂತಕ್ಕೆ ನಿಮ್ಮ ಆಡಳಿತದ ವೈಖರಿಯನ್ನ ಏನಾದ್ರು ವಿಫಲಗೊಂಡಾಗ, ಸಾರ್ವಜನಿಕರಿಗೆ ಮೋಸ, ವಂಚನೆ, ದ್ರೋಹ, ಭ್ರಷ್ಟಾಚಾರ ಮಾಡಿದಾಗ ನಿಮಗೆ ಕೃಷ್ಣನ ಜನ್ಮಾಷ್ಟನಕ್ಕೆ ಕಳಿಸುವಂತ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುತ್ತೆ. ಅಧಿಕಾರಿಗಳು, ಶಿಗ್ಗಾವಿ ತಾಲೂಕಿನ ಎಲ್ಲಾ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಾರ್ವಜನಿಕರ ಪರವಾದಂತ ಕೆಲಸ ಮಾಡಿದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮುಂದಿನ ದಿನಮಾನಗಳಲ್ಲಿ ಏನೇ ಯಾವ ರೀತಿಯಾಗಿ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಬೇಕು, ನಿಮ್ಮ ಮಾಡಿದಂತ ಅವ್ಯವಹಾರ, ಮೋಸ, ವಂಚನೆ, ಭ್ರಷ್ಟಾಚಾರ, ದಬ್ಬಾಳಿಕೆ, ದೌರ್ಜನ್ಯದ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಕ್ಕೆ ಸೂಕ್ತವಾದಂತ ರೀತಿಯಲ್ಲಿ ಕಾನೂನು ರೀತಿಯ ಹೋರಾಟ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುತ್ತೆ ಅನ್ನುವಂಥ ವಿಚಾರದೊಂದಿಗೆ, ಅಮ್ಮ ನಿಮ್ಗೆ ನಮ್ ಜೊತೆ ನಮ್ಗೆ ನಮ್ಮ ಹತ್ರ ಬಂದಾಗ ನಿಮ್ಗೆ ನ್ಯಾಯ ಸಿಗುತ್ತೆ ಅನ್ಸುತ್ತಾ?
ನಮಸ್ತೆ.
ಆ ಈಗ ಸಾರ್ವಜನಿಕರ ಮಾಹಿತಿ ಕೂಡ ಕೇಳೋಣ. ಇವತ್ತು ನಮ್ಮ ಹತ್ರ ಬಂದಾಗ, ನಮ್ ಜೊತೆ ಬಂದಾಗ, ಇಲ್ಲಿ ತಹಸೀಲ್ ಆಫೀಸಿಗೆ ಬಂದಾಗ ನಿಮ್ಗೆ ಏನಾದ್ರು ನ್ಯಾಯ
ಅಲ್ಲಿ ಸರ, ನಾವು ದುಡ್ಡು ಕೊಟ್ಟು ಬೆಂಬಲ ಕಟ್ಟಿದ್ರು ನಮ್ಗೆ ಹಚ್ಕೊಂಡಿದ್ದಿಲ್ಲ, ನೀವು ಹಚ್ಕೊಂಡಿದ್ರೆ ಸಾಕು ಸರ್.
ನೋಡಿ, ನಾವು ಎಷ್ಟೇ ದುಡ್ಡು ಕೊಟ್ಟರು ಕೂಡ ಬೇರೆಯವರಿಗೆ ನಾನು ನಾನ್ ಮಾಡಿಸ್ಕೊಡ್ತೀನಿ, ನೀನ್ ಮಾಡಿಸ್ಕೊಡ್ತೀನಿ ಅಂತ ಬಂದಾಗ ಅವರು ಯಾರ್ಯಾರಿಗೂ ದುಡ್ಡು ಕಳ್ಸ್ಕೊಂಡ್ರು ಕೂಡ ಇವರಿಗೆ ಸಿಕ್ಕಿರ್ಲಿಲ್ಲ. ಈಗ ನಾವು ಬಂದಾಗ ಕೆಲಸ ಆಗಿತ್ತು ಅಂತ ಹೇಳ್ತಾ ಇದ್ರೆ ಖುಷಿ ಆಯ್ತಾ ನಿಮ್ಗೆಲ್ಲ?
ಹ್ಮ್, ಖುಷಿ ಆತ್ರಿ.
ಈಗ ಒಳಗೋಡೋದ ಕೆಲಸ ಮಾಡ್ಕೊಡ್ತ ಅಂತ ಹೇಳಿದ್ರಲ್ವಾ, ಖುಷಿ ಆಯ್ತಾ?
ಖುಷಿ ಆತ್ರಿ ಸರ್.
ಹಾಗಾಗಿ ಇದು ಇವರೊಬ್ಬರೇ ಅಲ್ಲ, ಹನುಮರಹಳ್ಳಿಯ ನೂರಾರು ಸಮಸ್ಯೆಗಳು ಈ ತರ ಇದಾವೆ. ಅವರೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನೀಡ್ತೀವಿ ಅನ್ನುವಂಥ ವಿಚಾರದೊಂದಿಗೆ ಇನ್ನು ಈ ತರದ ನೂರಾರು ಸಮಸ್ಯೆಗಳು ನಾವು ಈ ಶಿಗ್ಗಾವಿ ತಾಲೂಕಿನಲ್ಲಿ ಮಾಡಬೇಕಾಗಿದೆ. ಮತ್ತೆ ಇಲ್ಲಿನ ಅಧಿಕಾರಿಗಳು ಭ್ರಷ್ಟರು, ಆ ಏನು ದುಷ್ಟರು, ಅಧಿಕಾರಿಗಳ ಏನು ಸಾರ್ವಜನಿಕರ ಮೇಲೆ ಮಾಡುವಂತ ದಬ್ಬಾಳಿಕೆ, ದೌರ್ಜನ್ಯ ಮಾಡುವಂತ ಅಧಿಕಾರಿಗಳಿಗೆ ಚಳಿ ಬಿಡಿಸುವಂತ ಕೆಲಸವನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುತ್ತೆ ಅನ್ನುವಂಥ ವಿಚಾರದೊಂದಿಗೆ ಈ ಲೈವ್ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ನಾನು Nirupadi K Gomarsi ಅಂತ, ನನ್ನ ಜೊತೆ ಧನಂಜಯ ಅಂತೇಳಿ ಬೆಂಗಳೂರಿನ ನಮ್ಮ ಆ, ಧನಂಜಯ ಅಂತ ಅವರು ಕೂಡ ಇದ್ದಾರೆ. ಮಂಜುನಾಥ್ ಸರ್ ಅವರ ಆ, ಮುಗಿದ.